ವಾರ್ಷಿಕ ಸಾಮಾನ್ಯ ಸಭೆ. ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಗದಗ್ ಇದರ 23-24ನೇ ಸಾಲಿನ 9ನೇ ವಾರ್ಷಿಕ ಸಾಮಾನ್ಯ ಸಭೆಯು ಶನಿವಾರ ನಗರದ ರಾಜೀವ್ ಗಾಂಧಿ ನಗರದ ಈಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಸಹಕಾರಿ ಅಧ್ಯಕ್ಷರಾದ ಸೋಮರೆಡ್ಡಿ ಎಂ ಗೋಕಾವಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯಲ್ಲಿ Mahantayya P Kalmath, Siddappa F Kuri, Vijayakumar V Hulikatti, Shrimati Veena J Hanchinamani, Shrimati Shanta T Kalal, Kumari Shweta M Chowdi, Shrimati Sunita S Gokavi ಉಪಸ್ಥಿತರಿದ್ದರು.
ಸಂಸ್ಥೆಯಾದ ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘ 9ನೇ ವರ್ಷದ ವಾರ್ಷಿಕ ಸರ್ವ ಸಾಧಾರಣ ಸಭೆಗೆ ಇಷ್ಟು ಜನ ಆಗಮಿಸಿ ನಮ್ಮ ಬ್ಯಾಂಕಿಗೆ ಎಷ್ಟು ಶಕ್ತಿ ತುಂಬಾಕತ್ತೀರಿ ಅಂತ ನನಗೆ ಬಹಳ ಹೃದಯ ತುಂಬಿ ಏನು ಹೇಳ್ಬೇಕಂತ ಅರ್ಥ ಆಗ್ತಾ ಇಲ್ಲ. ನಿಮ್ಮೆಲ್ಲರ ಸಹಕಾರವೇ ನಮ್ಮ ಸಹಕಾರ. ನಮ್ಮ ಲೋಗೋದಲ್ಲಿ ಇದೆ, ನಿಮಗೆ ನಮ್ಮ ಸಹಕಾರ, ನಮ್ಮ ಸಹಕಾರ ನಿಮಗೆ ಅಂತೆ. ಅದೇ ರೀತಿಯಾಗಿ ನೀವೆಲ್ಲರೂ ಸದಸ್ಯರು ಕೂಡ ಈ ನಮ್ಮ ಸೊಸೈಟಿಗೆ ಸಹಕಾರ ಕೊಟ್ಟಿದ್ದು ನೋಡಿದ್ರೆ ಒಳ್ಳೆ ಒಂದು ನಮ್ಮ ಸಂಸ್ಥೆ ಮುನ್ನಡೆಯುತ್ತದೆ ಅಂತ ಹೇಳಿ ಹೇಳಲು ಇಚ್ಛೆ ಪಡ್ತೇನೆ. ಇದು ಸ್ಥಾಪನೆಯಾಗಿದ್ದು 2015 31/12ನೇ ತಿಂಗಳಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆಯಾದಾಗ ಇಲ್ಲಿ ವಿವೇಕಾನಂದ ನಗರದ 16 ನಂಬರ್ ಶಾಲೆ ಎದುರುಗಡೆ ಶ್ರೀಯುತ ಕಬ್ರದವರ ಬಿಲ್ಡಿಂಗ್ನಲ್ಲಿ ಸಣ್ಣ ಒಂದು ರೂಮ್ನಲ್ಲಿ ಪ್ರಾರಂಭ ಮಾಡಿದೆವು. ಇದರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇದ್ದಿದ್ದಿಲ್ಲ. ನಮ್ಮ CEO ಆದಂಥ ಶ್ರೀಯುತ ಜಗದೀಶ್ ಅವರು ಇದರ ಬಗ್ಗೆ ನಮಗೆ ಬಂದು, ನಮ್ಮದು ಮನೆಯಲ್ಲೇ ಇತ್ತು, ನಮ್ಮ ಮನೆ ಮೇಲೆ ಪ್ರಾರಂಭ ಮಾಡೋಕೆ ಅವರು ವಿಚಾರ ಮಾಡಿದರು. ವಿಚಾರ ಮಾಡಿದಾಗ ನಾವು ಕೂಡ ಇದ್ರ ಬಗ್ಗೆ ಮಾಹಿತಿ ಇದ್ದಿದ್ದಿಲ್ಲ. ಇದ್ರ ಬಗ್ಗೆ ಎಲ್ಲ.
ಮಾಹಿತಿ ತಿಳಿಸಿ ನಾವು ಸೊಸೈಟಿ ಮಾಡಿದ್ರೆ ಹಿಂಗೈತಿ, ಜನರಿಗೆ ಅನುಕೂಲ ಆಗುತ್ತಂತ ಎಲ್ಲ ತಿಳಿಸಿದರು. ಈಗ ಎಲ್ಲ ನಿರ್ದೇಶಕರು ಕೂಡಿ ಒಂದು ಊಟ ಹಾಕಿದ್ವಿ. ಈಗ 9 ವರ್ಷ ಆಯ್ತಲ್ಲ, 9ನೇ ವರ್ಷದ ಸರ್ವಸಾಧಾರಣ ಸಭೆಯಲ್ಲಿ ನಾ ಹೇಳಲು ಇಚ್ಛೆ ಪಡೋದಂದ್ರೆ 9 ವರ್ಷ ಕೂಡ ನಮ್ಮ ಎಲ್ಲ ನಿರ್ದೇಶಕರು ಹಾಗೂ ಆಡಳಿತ ಸಿಬ್ಬಂದಿ ವರ್ಗದವರು ಒಂದು ಉನ್ನತ ರೀತಿಯಲ್ಲಿ ಕೆಲಸ ಮಾಡಿ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸುತ್ತಿದ್ದಾರೆ ಅಂತ ಹೇಳ್ತೇನೆ. ಇದರಿಂದ ಬಹಳ ವ್ಯಕ್ತಿಗಳಿಗೆ ಕೂಡ ಒಳ್ಳೆಯದಾಗಿದೆ. ಏಕೆಂದರೆ ನಾವು ಅನೇಕ ರೀತಿಯಲ್ಲಿ ಸಾರ್ವಜನಿಕವಾಗಿ ಒಂದಿಷ್ಟು ನಮ್ಮ ಸೊಸೈಟಿಯಿಂದ ಕೆಲಸ ಮಾಡಿದ್ದು ಉಂಟು. ಹೇಗೆಂದರೆ ಮಳೆಗಾಲ ಹೆಚ್ಚಾಗಿ ಹೊಳೆಆಲೂರು ಅಂತೇಳಿ ಒಂದು ಹಳ್ಳಿ ಸ್ಕೂಲು, ಅದು ಎಲ್ಲ ನೀರು ತುಂಬಿ ಅಲ್ಲಿ ಸ್ಕೂಲಿಗೆ ಮಕ್ಕಳು ಹೋಗದಾಗಿದ್ದಾಗ ನಾವೆಲ್ಲರೂ ಕೂಡಿ ಆ ಒಂದು ಶಾಲೆಯ ಆವರಣವನ್ನು ಶುಚಿಗೊಳಿಸಿ ಅಲ್ಲಿ ಮಕ್ಕಳಿಗೆ ಅನುಕೂಲ ಮಾಡಿದ್ದುಂಟು. ಹಾಗೆ ನಮ್ಮ ಸೊಸೈಟಿ ಇಲ್ಲಿ 16 ನಂಬರ್ ಶಾಲೆ ಎದುರುಗಡೆ ಇದ್ದಿದ್ದಕ್ಕಾಗಿ ಆ ಸ್ಕೂಲ್ಗೆ ಡೊನೇಷನ್ ಕೊಟ್ಟು ಅದರಿಂದ ಬಂದಂಥ ಬಡ್ಡಿ ಹಣದಲ್ಲಿ ಪ್ರತಿಭಾ ಪುರಸ್ಕಾರನ ಕೊಟ್ಟಿದ್ದುಂಟು. ಆಮೇಲೆ ನಮ್ಮ ಅಧ್ಯಕ್ಷರು ಕೂಡ ಅನೇಕ ಶಾಲೆ ಹಾಗೆ ಪುರಸ್ಕಾರದ ರೀತಿಯಲ್ಲಿ ಹಣವನ್ನು ಸಹಾಯ ಮಾಡಿದ್ದುಂಟು. ಮತ್ತು ಇತ್ತೀಚೆಗೆ SLC ಹಾಗೂ PUC ಮಕ್ಕಳಿಗೆ 3 ಬ್ರ್ಯಾಂಚಿನಲ್ಲಿ ಗದಗ, ಮುಂಡರಗಿ ಹಾಗೂ ಬೆಳ್ಳಟ್ಟಿಯಲ್ಲಿ 3 ಬ್ರ್ಯಾಂಚಿನ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ಅವರಿಗೆ ಕೊಡಲಾಯಿತು. SLCಯಲ್ಲಿ ಅತಿ ಹೆಚ್ಚಿನ ಅಂಕ ತಗೊಂಡವರಿಗೆ ಹಾಗೂ PUCಯಲ್ಲಿ ತಗೊಂಡವರಿಗೆ ಅವರಿಗೆ ಪುರಸ್ಕಾರವನ್ನು ಕೊಟ್ಟಿದ್ದುಂಟು. ಹೀಗೆ ಅನೇಕ ರೀತಿ ಒಳ್ಳೆ ಕಾರ್ಯಕ್ರಮಗಳು ಕೂಡ ನಮ್ಮ ಸೊಸೈಟಿಯಿಂದ ಈಡೇರಿಸ್ತಾ ಹೊರಟಿದ್ದೇವೆ. ಇದಕ್ಕೆಲ್ಲ ಕಾರಣ ನಿಮ್ಮ ಸಹಕಾರ, ಸದಸ್ಯರ ಸಹಕಾರ ಬಹಳ ಹೆಚ್ಚಾಗಿದೆ ನಮ್ಮ ಸೊಸೈಟಿಗೆ. ಆಮೇಲೆ ನಮ್ಮ ಸಿಬ್ಬಂದಿ ಆಗಲಿ, ನಮ್ಮ ಆಡಳಿತ ಮಂಡಳಿ ಆಗಲಿ, ಎಲ್ಲರೂ ಕೂಡ ಸಹಕಾರದಿಂದ ಮುನ್ನಡೆಸ್ತಾ ಹೋಗುತ್ತಾ ಇದ್ದಾರೆ. ಇದು ನಮ್ಮ ಅದೃಷ್ಟ ಅಂತಲೇ ನಾನು ಹೇಳ್ತಾ ಇದ್ದೀನಿ. ನಮಗೆ ಯಾರೇ ಆದರೂ ಒಂದು ಒಳ್ಳೆ ಸಹಕಾರನ ಕೊಡ್ತಾ ಇದ್ದಾರೆ. ನಮಗೀಗ ಇತ್ತೀಚೆಗೆ ನಾವು ಬ್ರಾಂಚ್ ಓಪನ್ ಮಾಡಿದ್ದೀವಿ ಇಲ್ಲಿ ಮಾಡೆಲ್ ಹೈಸ್ಕೂಲ್ ಎದುರಿಗೆ ಗದಗದಲ್ಲಿ ಹೊಸೂರು ವಕೀಲರ ಮನೆಯಲ್ಲಿ ಮೇಲೆ ಮಾಡಿದೆ. ಅವ್ರದ್ದು ಕೂಡ ನಮಗೆ ಹೆಚ್ಚಿನ ಸಹಕಾರ ಇದೆ ಅಂತ ನಾನು ಹೇಳಲು ಇಚ್ಛೆಪಡ್ತೇನೆ. ಮೊದಲು ಒಂದೆರಡು ಮಾತುಗಳು ಮಾತಾಡಲಿಕ್ಕೆ ಕೊಟ್ಟಂತ ಎಲ್ಲ ನಮ್ಮ ಆಡಳಿತ ಮಂಡಳಿಗೂ ಹಾಗೂ ಸದಸ್ಯರು ಕೂಡ ತುಂಬ ಹೃದಯವನ್ನು ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ.
ಅದರ ಜೊತೆ ಆಡಳಿತ ಮಂಡಳಿಯವರ ಸಹ ಅದರ.
ಸೌಹಾರ್ದ ಸಹಕಾರಿಯ ಸನ್ಮಾನ್ಯ ಸದಸ್ಯರೇ, ನಮ್ಮ ಸೌಹಾರ್ದ ಸಹಕಾರಿಯ 9ನೇ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ನಿರ್ದೇಶಕರ ಮಂಡಳಿಯ ಪರವಾಗಿ ಸ್ವಾಗತಿಸಿ ಈ ವರದಿಯನ್ನು ತಮಗೆ ಸಾದರಪಡಿಸಲು ನನಗೆ ಅತೀವ ಸಂತೋಷವೆನಿಸುತ್ತದೆ. ನಮ್ಮ ಸಹಕಾರಿಯ ಪ್ರಗತಿಗೆ ಶ್ರಮಿಸಿದ ಸಹಕಾರಿಯ ಸದಸ್ಯರು ಮತ್ತು ಠೇವಣಿದಾರರು ಹಾಗೂ ಮಹಿಳಾ ಸ್ವಸಹಾಯ ಗುಂಪುಗಳು ಮತ್ತು ಜಂಟಿ ಹೊಣೆಗಾರಿಕೆ ಗುಂಪಿನ ಮಹಿಳಾ ಸದಸ್ಯರು ಸ್ಮರಿಸಿ ಸನ್ 2023-24ನೇ ಸಾಲಿನ ವಾರ್ಷಿಕ ವರದಿ ಹಾಗೂ ಸೌಹಾರ್ದ ಸಹಕಾರಿಯ ಲೆಕ್ಕ ಪರಿಶೋಧಕರಿಂದ ತಪಾಸಿಸಲ್ಪಟ್ಟು ಜಮಾ ಖರ್ಚು, ಲಾಭ ಹಾನಿ ಹಾಗೂ ಅಡವೆ ಪತ್ರಿಕೆಗಳನ್ನು ತಮ್ಮೆಲ್ಲರ ಪರಿಶೀಲನೆಗಾಗಿ ಹಾಗೂ ಮನ್ನಣೆಗಾಗಿ ಸಾದರಪಡಿಸಲು ತುಂಬಾ ಸಂತೋಷವೆನಿಸುತ್ತದೆ. ದಿನ ವರ್ಷದಿಂದ ಇಲ್ಲಿವರೆಗೆ ನಮ್ಮ ಸಂಸ್ಥೆಯು ಎ ಗ್ರೇಡ್ ಅಂದ್ರೆ ಎ ಶ್ರೇಣಿ. ನಮ್ಮ ಈಗ ಆಡಿಟರ್ ನಮ್ದು ಸ್ಕ್ರೂಟ್ನಿ ಮಾಡಿದಾಗ ನಮ್ಮ ಡಿಪಾರ್ಟ್ಮೆಂಟ್ ನಮ್ಗೆ ಕೊಟ್ಟಂತ ಒಂದು ಇದು ಅಂದ್ರೆ ಎ ಅಂದ್ರೆ ನಮ್ಮ ಇದಕ್ಕೆಲ್ಲ ಕಾರಣ ಯಾರಂದ್ರೆ ನಮ್ಮ ಸಿಬ್ಬಂದಿ ವರ್ಗ, ಜಗದೀಶರ್ ಆದಿಯಾಗಿ ಹಿಡ್ಕೊಂಡು ಎಲ್ಲರೂ ನಮ್ಮ ಮ್ಯಾನೇಜರ್ ಇರ್ಬೋದು, ಎಲ್ಲ ನಮ್ಮ ಇತರೆ ಸಿಬ್ಬಂದಿ ಎಲ್ಲರೂ ಸೇರಿ ಮಾಡಿರೋದಕ್ಕೆ ಈ ಎ ಶ್ರೇಣಿ ಬಂದಿದೆ. ಇದ್ರ ಜೊತೆಗೆ ತಮ್ಮದು ಇದಕ್ಕೆ ಅತಿಯಾದ ಶ್ರಮ ಇದೆ. ಅಂದ್ರೆ ನೀವು ಸದಸ್ಯರಿದ್ರೆ ನಾವೆಲ್ಲ ಬಂದು ಇಲ್ಲಿ ಕುಂತೀವಿ ಅಂದ್ರೆ ನೀವು ಅದಿರಿ ಅಂತ ಬಂದು ಕುಂದಿರ್ತೀವಿ, ನಾವು ಇಲ್ಲಿ ಕಾರ್ಯಕ್ರಮ ನಡೆಸ್ತೀವಿ ಅಂದ್ರೆ ನೀವು ಇದಕ್ಕೆ ಕಾರಣ ಇರೋದು. ನಾವಾಗಿ ಬಂದು ನಾವು ಮಾಡಿ ನಾವೇ 12 ಜನ ಇದೀವಿ ನಿರ್ದೇಶಕರು, ನಾವು ಏನು ಮಾಡೋಕ್ಕಾಗಿಲ್ಲ. ನೀವು ಸರಿಯಾಗಿ ಲೋನ್ ತಗೊಂಡು ನಿಮ್ಮ ಅವಶ್ಯಕತೆಗಳನ್ನು ಸರಿಯಾಗಿ ಅವಶ್ಯಕತೆಗಳನ್ನು ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ನಿಮ್ಮ ಬೇಸಿಕ್ ಅಂದ್ರೆ ಅವಶ್ಯಕತೆ ಇದ್ದನ್ನು ಅದನ್ನ ಈಡೇರಿಸ್ಕೊಂಡು ಅದರಿಂದ ನಿಮ್ಮ ಸಂಸಾರ ಇರ್ಬೋದು, ಮನೆ ಇರ್ಬೋದು, ಎಜುಕೇಶನ್ ಇರ್ಬೋದು, ವ್ಯಾಪಾರ ಇರ್ಬೋದು, ಅದನ್ನು ಸರಿಯಾಗಿ ಅದು ಮಾಡಿಕೊಂಡು ಅದರಿಂದ ಬಂದಂಥ ಲಾಭವನ್ನು ನಮಗೆ ಹಿಂದಿರುಗಿಸಿದಾಗ ನಾವು ನಿಮ್ಮ ಒಂದು ಆಶ್ರಯದಲ್ಲಿ ನಾವು ಬೆಳೆದಂತಾಗುತ್ತೆ, ನಮ್ಮ ಸಂಸ್ಥೆಯಿಂದನೂ ನಿಮ್ಗೆ ಅನುಕೂಲ ಆಗುತ್ತೆ. ಅಂದ್ರೆ ಎರಡೂ ಒಂದೇ ನಾಣ್ಯದ ಮುಖದಂತೆ, ಈಗ ಒಂದಿದ್ರೆ ನಡೆಯಂಗಿಲ್ಲ, ನೀವು ಇರ್ಬೇಕು ನಾವು ಇರ್ಬೇಕು ಅಂದಾಗ ಈ ಸೌಹಾರ್ದ ಸಹಕಾರಿ. ಬರೇ ಒಂದೇ ಕೈಯಲ್ಲಿ ಚಪ್ಪಾಳೆ ಹಾಕಿದ್ರೆ ಆಗಂಗಿಲ್ಲ. ನೀವು ಸದಸ್ಯರಿದ್ದಾಗ ನಾವು, ಅದಕ್ಕೆಲ್ಲ ಕಾರಣ ಮೇನ್ ಆದ ನೀವು ಇದ್ದಾಗ ನಾವು ಇರ್ತೀವಿ. ಇದ್ರ ಜೊತೆಗೆ ನಾವು ಸಾಲದ ಪ್ರಗತಿ ಕೆಳಗಿನಂತಿದೆ. 2015-16ರಾಗ ನಾವು ಇತರಕ್ಷಿತ ಸಾಲ ಏನಿರ್ತೈತಿ 19,95,000 ರೂಪಾಯಿ ನಾವು ಇದು ಮಾಡಿದ್ವಿ. ಅದ್ರ ಜೊತೆಗೆ ನಾವು ಇವತ್ತಿನ 2023-24ನೇ ಸಾಲಿಗೆ 3,28,89,122 ರೂಪಾಯಿ. ಅಂದ್ರೆ ಈ ಮಧ್ಯದಲ್ಲಿ 8ರಿಂದ 9 ವರ್ಷದ ಅವಧಿಯಲ್ಲಿ ನಾವು ಇಷ್ಟೊಂದು ಡಿಫ್ರೆನ್ಸ್ ಆಗೈತಿ. ಅಂದ್ರೆ ಇದು ಕಾರಣ ಆದ್ರೆ ನೀವು ಸಿಬ್ಬಂದಿ ವರ್ಗ, ಅದ್ರ ಜೊತೆಗೆ ನಮ್ಮ ನಿರ್ದೇಶಕ ಮಂಡಳಿಯು ಕೆಲಸ ಮಾಡೋದ್ರಿಂದ ಎಲ್ಲರೂ ಸೇರಿ ಮಾಡೋದ್ರಿಂದ ಈ ಪ್ರಗತಿ ಆಗೈತಿ. ಅದ್ರ ಜೊತೆಗೆ ನಾವು ಬ್ಯಾಂಕಿನ ವ್ಯವಹಾರಗಳು, Bank of Baroda, Gadag, KVG bank, KCC bank ಇವುಗಳಲ್ಲಿ ನಮ್ಮ ಈ ಚಾಲ್ತಿ ಖಾತೆ, ಉಳಿತಾಯ ಖಾತೆ ಇವುಗಳನ್ನೆಲ್ಲನೂ ನಾವು ಅವ್ರ ಜೊತೆಗೆ ಮಾಡ್ಕೊಂಡಿವಿ. ಅವ್ರಿಗೂ ಧನ್ಯವಾದಗಳು.